ನಮಸ್ಕಾರ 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 ಈ ಸೋಕಾಳ ದರ್ಶನ್ ಸಾಕಿರೋ ಒಂದಷ್ಟು ಗೂಂಡಾಗಳು ಅತಿಯಾಗಿ ಬಾಲ ಬಿಸ್ತಾ ಇದಾರೆ ಬೇ ಏನ್ ಅನ್ಕೊಂಬಿಟ್ಟಿದ್ರಿ ಹ ಪ್ರಥಮ ಪ್ರಥಮಲ್ಲಿ ಊಟ ಗೀಟ ಮಾಡ್ತಾ ಇದ್ರೆ ಏನೋ ಜೈ ಡಿ ಬಾಸ್ ಹೇಳ್ಬೇಕಾ ಯಾಕಲ್ಲಿ ಗಂಚಲಿ ನಿಮ್ಗೆ ಯಾಕೆ ಗಾಂಜಲಿ ಏನ ಏನು ಅವನು ಅವನು ದರ್ಶನ್ ಡಾನ ನೀವೇನು ಡಾನ್ ಶಿಷ್ಯ ಅಂದ್ರ ಓ ಪೊಲೀಸ್ ಕೈಲಿ ಬಿಸಿ ಮುಟ್ಟಿಸ್ಬೇಕಂದ್ರ ಏಯ್ ಏಯ್ ದುರಂಕಾರಿಗಳ ಅವನ್ ಪ್ರಥಮ ಇನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಏನೋ ನೀನು ಪ್ರಥಮ ಹತ್ರ ಹುಡ್ಕೊಂಡೋಗಿ ಡಿಭಾಸ್ ಅನ್ಸ್ಬೇಕ ಯಾವ ಜಾಂಡಾಗ ಅವ್ನ ದಿ ಬಾಸ್ ಅವನ ಏಯ್ ಡ್ರಗ್ ಡ್ರಗ್ ಪೆಡ್ಲರ್ ಗೂಂಡಾಗಳ ಡ್ರಗ್ ಪುಡಾರಿಗಳ ಬೂಟು ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮಗೆ ಏನ್ರೂ ಅನ್ಕೊಂಬಿಟ್ಟಿದ್ರಾ ಏನ್ ಕರ್ನಾಟಕ ಸ್ಟೇಟ್ ಏನ್ ಯು ಪಿ ಸ್ಟೇಟ್ ಅನ್ಕೊಂಬಿಟ್ಟಿದ್ರಾ ನಿಮ್ಮ ಗೂಂಡಾ ಮಾಡೋಕ್ಕೆ ಮಾಡಕ್ಕೆ ನೀವು ಗೂಂಡಾಗಳ ಏಯ್ ಪ್ರಥಮ್ ನಿನ್ಗೇನ್ ಬುದ್ಧಿ ಇಲ್ವಾ ಒಂದು ಕಂಪ್ಲೇಂಟ್ ರಜ್ ಮಾಡೋಕ್ಕಾಗಿಲ್ಲ ಈ ಗೂಂಡಾಗಳಿಗೆಲ್ಲ ಸೊಪ್ಪ ಕರ್ನಾಟಕನ ಗೂಂಡ ರಾಜ್ಯ ಮಾಡಿಡ್ತಾರೆ ಇವರು ಲೇ ಅವನಿಗಂತೂ ಅವಳಿಗಂತೂ ಬೇಲ್ ಕ್ಯಾನ್ಸಲ್ ಮಾಡಿಸ್ತೀವ ಬರ್ದಿಟ್ಕೊಳ್ಳಿ ಅವನ ಗಾನ ಮತ್ತೆ ಬೇಲ್ ಕ್ಯಾ ಮೆಡಿಕಲ್ ಬೇಲ್ ನ ಕ್ಯಾನ್ಸಲ್ ಮಾಡಿಸಿ ಒಳಗಡೆ ಕಳಿಸಿಲ್ಲ ನಮ್ಮ ಹೆಸರು ಕೂಡ ಜಗದೀಶ್ ಎಲ್ಲ ಕಣಲಿ ಈ ಮಟ್ಟಿಗೆ ಅಂಕರ ನಿಮ್ಗೆ ಅವನ ಹೆಸರು ಹೇಳ್ಕೊಂಡು ಏನ್ ಅವನೇನ್ ಡಾನ ಅನ್ಕೊಂಡಿದ ಬೆಂಗಳೂರಿಗೆ ಏನ್ ಬೆಂಗಳೂರು ಡಾನ ಅವ್ನು ಕರ್ನಾಟಕ ಡಾನ ಅವ್ನು ಕೊಲೆ ಆರೋಪಿ ಅವ್ನು ಯಾವ್ದೋ ಕೊಲೆ ಮಾಡಿಸಿ ಯಾರ ಇಲ್ಲೋ ತಗಲಾಕೊಂಡು ಇವತ್ತು ಜೈಲಲ್ಲಿ ಬಿದ್ದವನೆ ಅವನ ಹೆಸರು ಹೇಳ್ಕೊಂಡು ಗುಂಡಿ ಮಾಡ್ತಿರೇನಾ ಏ ಪ್ರಥಮ್ ಇದ ಕಂಪ್ಲೇಂಟ್ ರೈಸ್ ಮಾಡು ನಾನು ಹೊಡೆ ಹಾಕ್ಸ್ತೀನಿ ಏ ಪ್ರಥಮ್ ನಾನ್ ಗ್ಯಾರಂಟಿ ನಾನ್ ಗ್ಯಾರಂಟಿ ನಾನ್ ಹೊರಡ್ ಹಾಕ್ಸಿನಿ ಇದು ಸಂವಿಧಾನ ಬದ್ಧವಾದಂತ ರಾಷ್ಟ್ರ ಇವತ್ತು ಕೂಡ ಸಂವಿಧಾನ ಬದುಕಿದೆ ಯಾವನೊಬ್ಬ ಗೂಂಡ ಒಬ್ಬ ಕೊಲೆಗಾರ ಕೊಲೆಗಾರನ್ಗೆ ಎದುವಂತ ಜಾಯಮಾನ ಅವಶ್ಯಕತೆ ಇಲ್ಲ ಇವತ್ತು ಕೂಡ ನಮ್ಮ ದೇಶದ ಸಂವಿಧಾನ ಜೀವಂತವಾಗಿದೆ ವ್ಯವಸ್ಥೆ ಜೀವಂತವಾಗಿದೆ ಎಷ್ಟು ಅಹಂಕಾರ ಅನ್ ಡಿಭಾಸ್ ಯಾವ ಡ್ರಗ್ ಬಾಸ್ ಅವನು ಅವನೇ ಅವನು ಅವನು ಡಿ ಬಾಸ್ ಅಲ್ಲ ಅವನು ಡ್ರಗ್ ಬಾಸ್ ಅವನು ನಿಮ್ಮ ಕೈಯಲ್ಲಿ ಡ್ರಗ್ ದಂಧೆ ಆ ಅಲ್ಲ ನಿಮ್ಮ ಯೋಗ್ಯತೆಗಳು ಬಿಡಿ ಬಿಡಿಯಾಗಿ ಬಿಚ್ಚಡ್ಬೇಕನ್ರೀ ಬಿಚ್ಚಿಡ್ಬೇಕಾ ಹಾಯ್ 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 ಇವನು ದರ್ಶನ್ ಫ್ಯಾನ್ಗಳು ಮಾಧ್ಯಮದ ಮೇಲೆ ಎರಗುತ್ತಾರೆ ಸಿಕ್ಕ ಸಿಕ್ಕದವ್ರಿಗೆಲ್ಲ ಟ್ರೋಲಿಂಗ್ ಮಾಡ್ತಾರೆ ನೆನ್ನೆ ಅವನ ಪ್ರಥಮ ಆ ಬಿಗ್ ಬಾಸ್ ಅಲ್ಲಿರೋ ಪ್ರಥಮ ಎಲ್ಲ ಹೋಗಿ ಕೂತ್ಕೊಂಡಿದ್ರೆ ಊಟಕ್ಕೆ ಡಿ ಬಾಸ್ ಅಂತೆ ನನ್ನ ಜಾಂಡಾ ಬಾಸ್ ಅವನು ಅವನ ಬಾಸಗ್ ನನ್ನ ಹೇಳ ಬೂಟ್ ಸೈಜ್ ಹನ್ನೊಂದು ಮಕ್ಕಳ ನಿಮ್ಗೆ ಇನ್ನ ಪೋಲೀಸ್ ಅವ್ರ ಲಾಠಿ ಬೂಟ್ ಏಟ್ ನೋಡಿಲ್ಲ ನಿಮ್ಗೆ ಪೋಲೀಸ್ ಅವ್ರ ಲಾಠಿ ಬೂಟ್ ಏಟು ಆ ರುಚಿ ತೋರ್ಸ್ರೆ ನಿಮ್ಗೆ ಆಮೇಲೆ ಡಿ ಬಾಸ್ ಅಲ್ಲ ಲಾಠಿ ಬಾಸ್ ಅನ್ಬೇಕ ಅವಾಗ ಪೊಲೀಸರು ಲಾಟಿ ರಪರ್ ರಪರ್ ರಪ ರಪ್ಪರ್ ರಪರ್ ರಪರ್ ರಪ್ಪ ಅಂತ ಬಿಲ್ಟಿದ್ರೆ ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿ ಕೊಡ್ತಾರೆ ಪೊಲೀಸರು ತಗೋ ತಿನ್ನು ಆಮೇಲೆ ತಿನ್ನು ಇನ್ನು ತಿನ್ನು ಊಟ ಆಯ್ತು ಊಟ ಆಯ್ತು ಹ ಲೈ ಗೂಂಡ ರಾಜ್ಯ ಪೊಲೀಸ್ ರಾಜ್ಯ ಅದೇ ಪೊಲೀಸರು ಮೊನ್ನೆ ಹೇಳುದಲ್ಲ ಮೊನ್ನೆ ರುಬ್ಸಿದಿನಿ ಹೊಗೇಲಿ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗೋಯ್ತು ಹನ್ನೊಂದು ಎಫ್ಐಆರ್ ಎಫ್ಐಆರ್ ಹಾಕೊಂಡು ರುಬ್ಸಿದೀನಿ ನಿಮ್ಮನ್ನ ಈಗ ಅವನು ಪ್ರಥಮ ವಿಚಾರಕ್ಕೆ ಹೋಗಿದಿರಾ ನಾನು ರೂಪಿಸ್ತೀನಿ ಇವಾಗ ಯಾ ನಿಮ್ಮ ಗಾನ ಲಾಠಿ ಏಟು ಬೂಟ್ ಏಟು ಕೊಡ್ಸಿಲ್ಲ ನಿಮಗೆ ಹ ಕಾಣ್ ರುಚಿ ತೋರಿಸಿಲ್ಲ ಏನಾನ್ ಕಂಡಿದೀರ ನೀವು ಲೈ ಈ ಕೋತಿ ಆಟ ಈ ಚಮಚ ನೋಡಕ್ ಅಷ್ಟೇ ಬೂಟ್ ಸೈಜು ಹನ್ನೊಂದು ನನ್ನ ಬೂಟ್ ಸೈಜು ಹನ್ನೊಂದು ಬೂಟ್ ಸೈಜ್ ಅನ್ನೊಂದು ರುಚಿ ನೋಡ್ಬೇಕಾ ಬೂಟ್ ಸೈಜ್ ನೋಡ್ಬೇಕೇನ್ ಅಲ್ಲಿ ಅವನು ಯಾವ್ದೋ ಆಂಧ್ರ ಮೂಲದವ್ನು ಏನೋ ಇಲ್ಲಿ ಹೊಟ್ಟೆಪಾಡಿ ಫಿಲಮ್ ಮಾಡಿದ್ರೆ ಏನ್ ಅವ್ನ್ ತಲೆ ಮೇಲೆ ಇಟ್ಕಂಡ್ರೆ ನೀವು ಏನ್ ಗೂಂಡಾಯಸ ಮಾಡ್ತೀರಾ ನನ್ನ ಬೂಟ್ ಸೈಜು ಲೆವೆನ್ ಪೊಲೀಸರು ಲಾಟಿ ಸೈಜು ಒಂದು ಮೀಟ್ರೋ ಎರಡು ಮೈ ಮೇಲೆ ಬಿದ್ರೆ ಬರ್ತೈತೆ ಹುಟ್ಟಿದ ದೇವ್ರ ನಪ್ಪ ಎಚ್ಚರವಾಗಿರಲಿ ಎಚ್ಚರವಾಗಿರಿ ಎಚ್ಚರ ತಪ್ಪುದ್ರೆ ಬರಪ್ನ ಗ್ರಹ ತೋರ್ಸ್ಬಿಡ್ತೀನಿ ಕಳಾನಿ ಇನ್ನ ಅವನ್ ಪ್ರಥಮ ಇನ್ನ ಫೋನ್ ಮಾಡಿಲ್ಲ ನಾನ್ ನಾನ್ ಫೈಲ್ ಮಾಡಿಸ್ತೀನಿ ಕಂಪ್ಲೇಂಟ್ ಈಗ ನಾನು ಫೈಲ್ ಮಾಡಿಸ್ತೀನಿ ಅದು ಏನ್ ಜಾಂಡ ಕಿತ್ಕೊಂತ ಕಿತ್ಕೊಂಡ್ರಲ್ಲೈ ನಿಮ್ಮ ಗಾನ ಲಾಠಿ ಏಟು ಬೂಟು ಕೊಟ್ಟಿಲ್ಲ ನನ್ನ ಹೆಸರು ಐತಿನಲ್ಲ ಜಗದೀಶ್ ನಾನೊಬ್ಬ ವಕೀಲ್ ವಕೀಲ ಅಲ್ಲ ಎಲ್ಲ ನೀನ್ನ ಜಾಂಡ ನನ್ನ ಏನ್ ಹೇಳಲಾ ನನ್ನ ಎಕಡದ ಸೈಜು ಬೂಟ್ ಸೈಜು ಅನ್ನಂದು ಅನ್ನ ಲೆವೆನ್ ಸೈಜ್ ರುಚಿ ತೋರಿಸ್ತೀನಿ ಆಮೇಲೆ ಆಮೇಲೆ ಪೊಲೀಸ್ ಲಾಠಿ ರುಚಿ ತೋರಿಸ್ತೀನಿ ನಿಮ್ಗೆ ನಿಮ್ಗೆ ಒಂದು ಸತಿ ರುಬ್ಬಿಸ್ತೀನಿ ನಾಟ್ ಫಾರ್ ನಿಮ್ಗೆ ರುಬ್ಸೋಂತ ದಿನ ತುಂಬಾ ಹತ್ರದಲ್ಲಿ ರುಬ್ಬಿಸ್ತೀನಿ ನಿಮ್ಗೆ ನೀವೇನೋ ಅನ್ಕೊಂಬಿಟ್ಟಿದ್ರಲ್ಲಿ ಹ ಏನ್ ಗೂಂಡ ರಾಜ್ಯ ಅನ್ಕೊಂಬಿಟ್ಟಿದ್ರಾ ನೀವೇನು ಗೂಂಡಾಗಳೇನ ಸಿಕ್ಸಿಕ್ ಗೂಂಡಾಗಳು ನೋಡ್ಕೊಂಡು ಸುಮ್ಮನೆ ಇರಕ್ಕೆ ನೀವು ಪೊಲೀಸ್ ಏನ್ ಮಾಡ್ತಾ ಜುಡಿಕ್ಷನ್ ಜುಡಿಶಿಯನ್ ಪೊಲೀಸು ಜುಡಿಕ್ಷನ್ ಪೊಲೀಸ್ ಏನ್ ಮಾಡ್ತಾ ಇದೆ ಗೂಂಡಾಗಳನ್ನ ಬೆಳೆಸ್ತಾ ಇದ್ಯಾ ರಾಜ್ಯ ಸರ್ಕಾರ ಸರ್ಕಾರ ಇದ್ಯಾ ಸತ್ತೋಗ್ಬಿಟ್ಟಿದ್ಯಾ ಈ ಈ ಗೂಂಡಾ ಈ ಗುಂಡ ದರ್ಶನ ಶಿಷ್ಯಂದ್ರು ಒಬ್ಬ ಬಿಗ್ ಬಾಸ್ ಬಿಗ್ ಬಾಸ್ ಐ ತಿಂಕ್ ಇವ್ರ ಮೇಲೆ ಇರುತ್ತೆ ಅಂತಂದ್ರೆ ಪೊಲೀಸರು ಹೆಂಗ್ ಸುಮ್ನೆ ಇದ್ದೀರಾ ಈ ಗೂಂಡಾಗಳ ಯಾಕೆ ಮುಟ್ಟಿಲ್ಲ ಈ ಗೂಂಡಾಗಳ ಮೇಲೆ ಯಾಕೆ ಎಫ್ಐ ಆರ್ ಮಾಡಿಲ್ಲ ಯಾಕೆ ಮಾಡ್ತಾಳೆ ಎಫ್ಐಆರ್ ಪೊಲೀಸರು ಎಸ್ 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 ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀರಾ ಎಸ್ ಮಾತುಕತೆ ಆಗಿದೆ ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದೀವಿ ಎಸ್ ಐ ಆಮ್ ಗೋಯಿಂಗ್ ಟು ಹಿಂದಿ ಬಿಗ್ ಬಾಸ್ ಹಿಂದಿ ಬಿಗ್ ಬಾಸ್ ಅಲ್ಲ ಬಾಲಿವುಡ್ ಬಿಗ್ ಬಾಸ್ ಬಾಲಿವುಡ್ ಬಿಗ್ ಬಾಸ್ಗೆ ಕಾಲ್ ಆಗಿದೆ ಇನ್ವಿಟೇಷನ್ ಬಂದಿದೆ ಐ ಥಿಂಕ್ ಫ್ರಮ್ ಮಂಡೇ ಇಫ್ ಐ ನಾಟ್ ರಾಂಗ್ ಯಾ ಆಗುತ್ತೆ ಅಂತ ನಮಗೆ ಅಮ್ಮ ಬಾಲಿವುಡ್ ಬಾಲಿ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್ ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ ಕರ್ನಾಟಕದಿಂದ ಹೋಗಿರುವ ಕನ್ನಡಿಗತಿ ಕನ್ನಡ ಕನ್ನಡಿತಿ ಐಶ್ವರ್ಯ ರೈ ಆಗಿರ್ಬೋದು ತದನಂತರ ಶಿಲ್ಪಾ ಶೆಟ್ಟಿ ಆಗಿರ್ಬೋದು ಆಮೇಲೆ ನಮ್ಮ ಐ ತಿಂಕ್ ರಾಧಿಕಾ ಮಂದಣ್ಣ ರಶ್ಮಿಕಾ ಮಂದಣ್ಣ ಸಾರಿ ರಶ್ಮಿಕಾ ಮಂದಣ್ಣ ಆಗಿರ್ಬೋದು ಈಗ ಐ ತಿಂಕ್ ಸುದೀಪ್ ಸರ್ ಕೂಡ ಐ ತಿಂಕ್ ಇಸ್ ಎಂಟರ್ಡ್ ಬಾಲಿವುಡ್ ಸೊ ಬಾಲಿವುಡ್ನ ಸಾಕಷ್ಟು ಜನ ಎಂಟ್ರಿ ಆಗಿದ್ದಾರೆ ಐಶ್ವರ್ಯಾ ಶಿಲ್ಪಾ ಶೆಟ್ಟಿ ಅಫ್ಕೋರ್ಸ್ ಪ್ರಕಾಶ್ ರಾಜು ಸುದೀಪ್ ಸರ್ ರಶ್ಮಿಕಾ ಮಂದಣ್ಣ ಈಗ ನಮಗೂ ರೆಡ್ ಕಾರ್ಪೆಟ್ ಹಾಕಿದ್ದಾರೆ ನಾವು ಕೂಡ ಬಾಲಿವುಡ್ಡಲ್ಲಿ ಮಿಂಚೆಗೆ ಹೋಗ್ತಾ ಇದ್ದೀವಿ ಬಾಲಿವುಡ್ ಬಿಗ್ ಬಾಸಲ್ಲಿ ಎಂಟ್ರಿ ಆಗ್ತಾ ಇದೆ ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಕಾಂಗ್ರಾಚುಲೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಈ ಮೂಲಕ ಹೇಳುತ್ತಾ ಎಲ್ಲೇ ಇರು ಹೇಗೆ ಇರು ನೀನು ಕನ್ನಡವಾಗಿದ್ರು ನಾನು ಇಲ್ಲೇ ಇದ್ರು ಹೇಗೆ ಇದ್ರು ನನ್ನ ಹೇಳ್ತಿದ್ದ ನಮ್ಮನ್ನು ನನ್ನನ್ನು ಆಕರ್ಷದ ಹಿತ್ತರಕ್ಕೆ ನಮ್ಮ ಕನ್ನಡಿಗರು ಬೆಳೆಸಿದ್ದೀರಾ ಆ ಋಣ ನಾವು ಯಾವಾಗಲೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಬಾಲಿವುಡ್ ಅಲ್ಲಿ ನಿಮ್ಮ ಜಗ್ಗುದಾದ ಎಂಟ್ರಿ ಕೊಡ್ತಾ ಇದ್ದಾರೆ ನಿಮ್ಮ ಜಗ್ಗುದಾದಾ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ನಾನು ಅದನ್ನು ಹೇಳಿದಾಗ ಮರ್ತೋಗ್ಬಿಟ್ಟೆ ವೇಟಿಂಗ್ ಟು ಸಿ ಯು ಅಟ್ ಬಿಗ್ ಬಾಸ್ ಬಾಲಿವುಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಬಾಲಿವುಡ್ ನ ಬಿಗ್ ಬಾಸ್ ಅಲ್ಲಿ ನಾವೆಲ್ಲ ಇರ್ತಾ ಇದ್ದೀವಿ ನೈ ಮುಜೆ ಹಿಂದಿ ಹಿಂದಿ ಎಕ್ದ್ ಬರಾಬರ ಇನ್ನು ಹಿಂದಿ ಬಾತ್ಕರ್ ಆತ ಹಿಂದಿ ಬರುತ್ತೆ ಅಂತಂದ್ರೆ ನಾನು ಎನ್ ಸಿ ಸಿ ನಲ್ಲಿ ಇದ್ದೆ ಪ್ಲಸ್ ನನ್ನ ವೈಫ್ ಶಿ ಇಸ್ ಎ ಗುಜರಾತಿ ಹಾಗಾಗಿ ನಾನು ಆಕೆ ಹತ್ರ ಹಿಂದಿನೇ ಮಾತಾಡ್ತೀನಿ ಹಿಂದಿ ಮತ್ತೆ ಇಂಗ್ಲೀಷ್ ಮಾತಾಡ್ತಾ ಇದ್ದೆ ಅಂಡ್ ಐ ಆಮ್ ವೆರಿ ಫ್ಲೂಯಂಟ್ ವಿತ್ ಹಿಂದಿ ಆಲ್ಸೋ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಒಂದು ಈ ಒಂದು ಹಿಂದಿಯ ಬಿಗ್ ಬಾಸ್ಗೆ ಎಂಟ್ರಿಯನ್ನು ಒಬ್ಬ ಕನ್ನಡಿಗ ತಗೊಳ್ತಾ ಇರೋದು ತುಂಬ ಹೆಮ್ಮೆಯ ವಿಚಾರ ಅಂಡ್ ಥ್ಯಾಂಕ್ಸ್ ವಾಟ್ ವಿಚಾರ ತಿಳಿಸುತ್ತಾ ಲೈವ್ ಲೈವನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಅಲಾಟ್ ದರ್ಶನ್ ಬಗ್ಗೆ ಮಾತಾಡಿದ್ರೆ ಶೆಡ್ ರುಚಿನ ಲೈ ಜಾಂಡ ಆ ಶೆಡ್ ಅಂತ ಬೆಜ್ಜಾ ನೋಡಿದೀವಿ ಬಿಡ ಲೈ ನಾನು ನನ್ನ ಎಕಡ ನನ್ನ ಆ ಶೆಡ್ ನನ್ನ ಎಕಡಾ ಶೆಡ್ ಲೈ ಅವನು ಅವನ ಅವ್ನ ಓನರ್ ಜಯಣ್ಣು ಗೊತ್ತು ಬಿಡ ಅವನ ಅವನ ಇಸ್ಟ್ರಿನೂ ಗೊತ್ತು ಇವನು ಇವ್ ದರ್ಶನ್ ಶೆಡ್ ನೋಡವನೇ ಆ ಶೆಡ್ ಓನರ್ದು ಅದು ಇತಿಹಾಸ ನನ್ಗೆ ಗೊತ್ತೈತೆ ಏನು ಏನು ಅವನ ಜೈ ಇತಿಹಾಸ ಗೊತ್ತಿಲ್ಲ ಎಲ್ಲ ಗೊತ್ತೈತ ಲೇ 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 ಪರೋಡಿಗಳ ಸ್ಟೇಟಲ್ಲಿ ಫಸ್ಟ್ ಡಾನ್ ಕೊಡಗೇನಿಂದ ಕೊಟ್ಟಿದ್ದು ಕೊಡಗೇಲಿ ಮುನೇಗೌಡ ಅಂತ ಇಡೀ ಸ್ಟೇಟ್ಗೆ ಫಸ್ಟ್ ಡಾನ್ ಕೊಡಗೇಳಿ ಮುನೇಗೌಡ ಅಂತ ಅವನ ಶಿಷ್ಯ ಅಂದ್ರೆ ಕೊತ್ವಾಲು ಇವನು ಕರ್ಕೋಲ್ ಅವ್ನು ಸತ್ತೋದ್ನಲ್ಲ ಅವನೆಲ್ಲ ನಮ್ಮ ನಮ್ಮ ಕೊಡಗೇಲಿ ಮುನೇಗೌಡ ಅವನೇ ನಮ್ಮ ಕೊಡಗೇಲಿ ಮುನೇಗೌಡರು ಫಸ್ಟ್ ಡಾನ್ ಫಸ್ಟ್ ಡಾನ್ ಇನ್ನ ಇಡೀ ಕರ್ನಾಟಕ ಸ್ಟೇಟಲ್ಲಿ ಸಾವಿರದ ಎಂಟು ಒಂಬೈನೂರ ಒಂಬೈನೂರ ಎಂಬತ್ತೆಂಟರಲ್ಲಿ ದ ಫಸ್ಟ್ ಡಾನ್ ಇನ್ ಕರ್ನಾಟಕ ಕೊಡಗೇಲಿ ಮುನೇಗೌಡ ಅಂತ ಲೈ ಆಗಿನ ಕಾಲದಲ್ಲಿ ಡಾನ್ ಕಣ ನಮ್ಮೂರ ಲೈ ಜಾಂಡಾ ಇವನ್ ಯಾವನ ಆಂಧ್ರ ಇಂದ ಬಂದು ನಮ್ಗೆ ಕೊಡ್ತಾನೆ ಜಾಂಡಾ ಲೈ ಅವನ ಅವನ ಜೈ ಇತಿಹಾಸನೂ ಗೊತ್ತು ಅವನ ಅವ್ರ ಅವ್ರ ಇನ್ ಬ್ಯಾಕ್ ಗ್ರೌಂಡ್ ಗೊತ್ತು ಅವನ್ ಕಿತ್ತು ಹೋಗಿರೋ ವಿನಯದು ಬ್ಯಾಕ್ ಗ್ರೌಂಡ್ ಗೊತ್ತು ನನ್ನ ಜಾಂಡಾ ಫ್ಯೂಚರ್ ಸಿ ಎಮ್ ಕ್ಯಾಂಡಿಡೇಟ್ ಅಲ್ಲಿ ಒಬ್ಬೊಬ್ನ ಇತಿಹಾಸ ಮಾಡ್ಕೊಂಡೆ ನಾನು ಆಟ ಆಡ್ತಾ ಇರೋದು ನೀವೇನು ಅನ್ಕೊಂಡಿದ್ದೀರ ಶೆಡ್ ಆ ಶೆಡ್ ಗಳನ್ನ ಎತ್ತಿಸ್ತೀನಿ ಅವನು ಜಯ ಜಯಣ್ಣ ಗೊತ್ತು ನಾವೇನು ಅಂತ ಹೆಚ್ಚಾಗಿ ಮಾತಾಡಕ್ ಹೋಗ್ಬೇಡ ಅಲ್ಲ ಲೈ ಆರ್ ಆರ್ ನಗರದ ಎಮ್ ಎಲ್ ಎ ಬಿಟ್ಟಿಲ್ಲ ನಾನು ಮುನೀನಾ ಜಾಂಡ ಆಂಧ್ರ ಇಂದ ಬಂದಿರೋ ಇವನ್ ದರ್ಶನ್ ಅವನು ಕೆಳಗಡೆ ನಿಮ್ಗೆ ಕಿತ್ತೋಗಿರೋ ಫ್ಯಾನ್ ಅದ್ ಕಿತ್ತೋಗಿರೋ ಶೆಡ್ ಲೈ ಶೆಡ್ ಅಲ್ಲಿ ಮಾಡ್ರು ಮಾಡಕ್ಕೂ ಹದಿನೇಳು ಜನ ಬೇಕಾನ ಲೈ ಗಾಂಡುಗಳ ಹದಿನೇಳು ಜನ ಬೇಕೇ ಒಬ್ಬನ್ಸಡೇ ಸಾಯಿಸಕ್ಕೆ ಎಕರ್ದ ಹೊಡಿಬೇಕು ನಾನು ಅದನ್ನ ಅದಂತ ಶೆಡ್ ಹೇಳ್ಕೊಂತೀರ ನೀವು ನೇಣಿಗೆ ಹಾಕ್ಸಿ ನಾನು ಅವನ ದರ್ಶನ್ಗೆ ಕನ್ವಿಕ್ಷನ್ ಕೊಡ್ಸಿಲ್ಲ ಬರೇ ನಾನು ಮಕ್ಕಳ ಶೆಡ್ಡ ಹೋಗಿ ಶೆಡ್ ಅಗಿಯವಾಗ ಇಕ್ಕರೆ ಹಿಂದ್ಗಾಡಿಂದ ಪೊಲೀಸರು ಲೈ ನಿಮ್ಮಂತ ಗಲೀಜ್ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ ನಾವು ಹೇ ನೀವೇನು ಅವನು ಡಾನ ಕಿತ್ತೋಗಿರೋ ಡಾನ ಮಲ್ಗವನೇ ಆಸ್ಪತ್ರೆ ಅನ್ನಾಗ ಅವನೊಬ್ಬ ಕಿತ್ತೋದನು ನೀವ್ ಕಿತ್ತೋದ ಕಿತ್ತೋದ್ ಶಿಷ್ಯ ಅಂದ್ರು ಡಿ ಬಾಸ್ ಅಲ್ಲೇ ಡ್ರಗ್ ಬಾಸ್ ಅವನು ಎಚ್ಚರವಾಗಿರೀ ಯಾವನ್ ಹತ್ರ ನಾವೇನ್ ತಿನ್ಬೇಕಾಗಿಲ್ಲ ಅರ್ಥ ಆಯ್ತಾ ಡಿ ಬಾಸ್ ಗಿ ಬಾಸ್ ಕನ್ನಡ ಇಂಡಸ್ಟ್ರಿ ಬೆದ ಮಡ್ಕ ಅಂತ ಹೇಳ ಅದನ್ನು ವಾಚ್ ಮಾಡ್ತಾ ಇದ್ವಿ ಯಾರು ಎದುಕಿ ಎಲ್ಲೆಲ್ಲಿ ಬೆದುಕಿ ಹಾಕವನ ಎಲ್ಲೆಲ್ಲಿ ಟ್ರಿಪ್ ಹಾಕವನೇ ಯಾವ್ಯಾವ ಹುಡುಗಿಗಳಿಗೆ ಕಾಟ ಕೊಟ್ಟವ್ನೆ ಎಲ್ಲೆಲ್ಲಿ ಇವನು ಅವತಾರಗಳಾಡೋನೇ ಮನೆ ಬಿಟ್ಟು ಪಕ್ಕದ ಮನೆಗೆ ಯಾಕೆ ಹೊತ್ತಾನೆ ಸ್ಟಾರ್ ಅಲ್ಲಿ ಬೆಳಿಗ್ಗೆ ಹೊತ್ತು ರಾತ್ರಿ ಹೊತ್ತಲ್ಲಿ ಶೆಡ್ ಎಲ್ಲ ಗೊತ್ತೈತೆ ನಮ್ಗೆ ಇವ್ನು ಯೋಗ್ಯತೆ ಗೊತ್ತಿಲ್ಲ ನನಗೆ ಜಾಂಡನ್ ತಗೊಂಬಂದು ಏಳು ಕಣಕ್ಕೆ ಫೈವ್ ಸ್ಟಾರ್ ಬಾಳ ಮಾತ್ರ ಇವಂದು ಪುಟ್ಬಾತ್ ಸ್ಟಾರ್ ಇವ್ರು ಇವನ್ ಶಿಷ್ಯಂದ್ರ ಅವ್ರೆ ಲೈ ಶೆಡ್ ಲೈ ನಾವು ನೋಡ್ದಿರೋದೇನ ಲೈ ನಾವು ನೋಡ್ದಿರೋದ ಫುಟ್ಪಾತ್ ಇಂದ ವಿಧಾನಸೌಧ ನೋಡಿದಿನಿ ನಾನ್ ನೋಡಿದ್ರಲ್ಲ ಗೆ ನಾನ್ ಮಾಡಿಸ್ತೀನಿ ಥ್ಯಾಂಕ್ ಯು ಯಾವನೇ ಆಗಿರ್ಲಿ ಕರ್ನಾಟಕದಲ್ಲಿ ಗೂಂಡಾಯ್ ಮಾಡಿದ್ರೆ ಜೈಲೇ ಗತಿ ಅವನ್ ದರ್ಶನ್ ಆದ್ರೂ ಅಷ್ಟೇ ಅವ್ನ ಶಿಷ್ಯಂದ್ರು ಆದ್ರೂ ಅಷ್ಟೇ ನೀವೇನ್ ನೀವ ನಾನಿನ್ನ ನ್ಯೂಸ್ ಏಟಿನ್ ಮೇಲೆ ಅಟ್ಯಾಕ್ ಮಾಡೋದು ಅವನ ಬಿಗ್ ಬಾಸ್ ಪ್ರಥಮ ಅಟ್ಯಾಕ್ ಮಾಡಿದ ಅವನ ದರ್ಶನಿಗೆ ಮತ್ತೆ ಜೈಲ್ಗೆ ಹಾಕ್ಸಿಲ್ಲ ನೋಡ್ರಿ ನಿಮ್ಗೆ ರಿಟರ್ನ್ ಗಿಫ್ಟು ಅವನು ಮತ್ತೆ ಜೈಲ ನಿಮ್ಮ ಜಾಂಡ್ ಏನ ಏನೋ ಲೆವೆನ್ ಸೈಜ್ ಬೂಟ್ ಹಾಕ ನಿಮ್ಮ ಯೋಗ್ಯತೆಗೆ ಗೂಂಡಾಗಳ ನೀವೇನೋ ಅನ್ಕೊಂಬಿಟ್ಟಿದ್ರ ಸಿಕ್ಕಲ್ಲ ಅನ್ಕೊಂಡಿದ್ರಾ ಪೊಲೀಸರು ಕೈ ನಾನು ರುಬ್ಸಿನಿ ನಿಮ್ಮನ್ನ ಎತ್ತಿಸ್ಕೊಂಡ್ ಬಂದಿಲ್ಲ ಬಳೆ ಹಾಕ್ಸ್ಕೊಂಡು ಬೇಡಿ ಹಾಕ್ಸ್ಕೊಂಡು ತಗ್ಸ್ಕೊಂಡ್ ಬರ್ತೀನಿ ಪ್ರಥಮ ಕೇಸು ಜಸ್ಟ್ ವೇಟ್ ಅವನ್ಲಿ ಫೋನ್ ರಿಸೀವ್ ಮಾಡ್ಲಿ ಪ್ರಥಮ ನಿಮ್ಮ ಗಾನ ನಾನು ಬೇಡಿ ಹಾಕ್ಸ್ಕೊಂಡು ಪೊಲೀಸರಿಗೆ ತಕೊಂಡ್ ಬಂದಿಲ್ಲ ನೋಡೋಣ ಅವ್ನು ನಿಮ್ಮ ಡಿ ಬಾಸ್ ಹೆಂಗ್ ಬಿಡಿಸ್ತೋ ನೋಡ್ತೀನಿ ಅವನೇ ಜೈಲಾಗ ಅವನೇ ಅವನೇ ಜೈಲು ಅವನೇ ಆಸ್ಪತ್ರೆ ನಿಮ್ಮ ಯೋಗ್ಯತೆಗೆ ಎಲ್ಲಿ ಬಿಡಿಸ್ತಾನೆ ಅಲ್ಲೇ ಬೇಲಕ್ ಕಾರ್ ಸಮಸ್ಕೊಡ್ರೈ ಶೆಡ್ ಏ ಶೆಡ್ ಸೆಕ್ಯೂರಿಟಿ ಮಕ್ಕಳ ಓಟ್ಲ ಯಾವ ಜಾಂಡಾ ಬಾಸ ಅವ್ನು ಲೈ ಯಾವ ಜಾಂಡಾ ಬಾಸ್ ಅವನ ಯಾವ ಜಾಂಡಾ ಬಾಸ್ ಅವನ ಡಿ ಬಾಸ ಡ್ರಗ್ ಬಾಸ್ ಅವನು ನಿಮ್ಮ ಗಾನ ಬೇಡಿ ಹಾಕ್ಸಿಲ್ಲ ಇವತ್ತು ಅವನ್ ಪ್ರಥಮ್ ಫೋನ್ ಇತ್ ಅವನ್ ಕೈಲಿ ಏನೋ ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿ ನಿಮ್ಮ ಗಾನ ನಾನು ಲಾಟಿನಲ್ಲಿ ಓಡಿಸಿ ಬೇಡಿ ಹಾಕೊಂಡು ಎತ್ಕೊಂಡ್ ಬಂದಿಲ್ಲ ನಾನು ಕೂಡ ವಕೀಲ ಸಾಬಲ್ಲ ಕಣಲಿ ನಾನು ವಕೀಲ ಸಾಬಲ್ಲ ನೀನ್ ಜಾನ್ ಡಾಗಳ ಇಟ್ಟು ಬೂಟ್ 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 ಲೆವೆನ್ ಸೈಜ್ ಲಾಟಿ ಒಂದು ಮೀಟರ್ ಇರ್ತದೆ ಪೊಲೀಸ್ ಅವ್ರದ್ದು ಒಂದು ಮೀಟರ್ ಲಾಟಿ ಬಿಟ್ರೆ ನನ್ನ ಮಗ ನೀ ಏಯ್ ಅಪ್ಪ ಅಮ್ಮ ನಕ್ಕ ಬರ್ಬೇಕು ನಿಮ್ಗೆ ಹಂಗೆ ನಾನು ನಾನು ನಿಮಗೆ ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸ್ ಕೈಲಿ ಬೇಡಿ ಹಾಕ್ಸ್ಕೊಂಡು ಎತ್ತಾಕೊಂಡ್ ಬಂದ್ರಿ ಬೆತ್ತಕೊಂಡ್ ಬಂದಿಲ್ಲ ಅಂತಂದ್ರೆ ನಾನು ವಕೀಲ್ ಸಾಬೆ ಅಲ್ಲ ಕಣ ಅವನು ಅವ್ನ ಕಂಪ್ಲೇಂಟ್ ಅವ್ನು ಕೊಡಂಗ ಆಗ್ಲಿ ನಿಮ್ಮ ಗಾನ ನಾನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಪೊಲೀಸ್ ಅವ್ರ ಕೈಲಿ ನನ್ನ ಹೆಸರು ವಕೀಲ್ ಸಾಬಲ್ಲ ಗೆಟ್ ರೆಡಿ ಗೆಟ್ ರೆಡಿ ಟು ಪರಪ್ ನಗ್ದಾರ ಓಕೆ ನೀವೇನು ಅನ್ಕೊಂಡ್ಬಿಟ್ಟಿದ್ರಲ್ಲೇ ಏಯ್ ಚಾಂಡಾಳ ಗೂಂಡಾಗಳ ಡ್ರಗ್ ಪೆಡ್ಲರ್ಗಳ ಎಚ್ಚರವಾಗಿದೆ ನನ್ನ ಬೂಟ್ ಸೈಜು ಲೆವೆನ್